ಸರ್ ಈಗ ಕಾಟೇರ ಮೂವಿಯಲ್ಲಿ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಡೈಲಾಗ್ ಅಂತಲೇ ಹೇಳ್ಬೋದು ಸೊ ಆ ಒಂದು ಡೈಲಾಗ್ ಕೇಳೋದಕ್ಕೆ ಒಂದು ಹಳ್ಳಿ ಸ್ಲ್ಯಾಂಗಲ್ಲಿ ಹಳ್ಳಿ ಲ್ಯಾಂಗ್ವೇಜಲ್ಲಿ ಬಂದಿರುವಂಥದ್ದು ಆ ಒಂದು ಡೈಲಾಗ್ಸ್ಗಳನ್ನು ಎಲ್ಲರೂ ಕೂಡ ಒಂದು ರೀತಿ ಬಾಯಾಟ್ ಆದಂಗೆ ಆಗೋಗ್ಬಿಟ್ಟಿದೆ ಯಾಕಂದರೆ ತುಂಬ ಸಲ ಮೂವಿ ನೋಡಿರೋರು ಆ ಡೈಲಾಗ್ ಬರೋಕ್ಕಿಂತ ಮುಂಚೆನೇ ಹೇಳ್ತಾ ಇದ್ದಾರೆ ಸೊ ಆ ಒಂದು ಡೈಲಾಗ್ಸ್ಗಳನ್ನು ಡಿ ಬಾಸ್ ಅವರ ಬಾಯಲ್ಲಿ ಕೇಳಿದಾಗ ನೀವು ವೀಕ್ಷಕರಾಗಿ ನೋಡಿದಾಗ ಹೇಗೆ ಅನ್ನಿಸ್ತು ನಿಮ್ಮ ಡೈಲಾಗ್ ಬಗ್ಗೆ ಅಂತ ಮೇಡಮ್ ಡೈಲಾಗ್ ಬಗ್ಗೆ ಹೇಳಬೇಕು ಅಂದರೆ ಫಸ್ಟು ಈಗಲೂ ನೆನಪಿದೆ ಪೂಜೆ ಅಂತ ಮಾಡಿದ್ರು ಸಾರು ತರುಣ್ ಸಾರು ಒಂದು ದಸ್ತು ಪೇಪರ್ ಕೊಟ್ಟು ಒಂದು ಎಂಟರಿಂದ ಹತ್ತು ಪೆನ್ ಕೊಟ್ಟಿದ್ರು ಸರಿ ನಾನು ತಗೊಂಡು ಏನು ಬರೀಬೋದು ಕತೆ ಹೇಳಿದ್ದಾರೆ ಅಂತ ಶುರು ಮಾಡಿದೆ ಈ ಒಂದು ರೀಡಿಂಗು ನಾನು ತರುಣ್ ಸಾರ್ ಕೊಡಬೇಕು ಆಮೇಲೆ ಜಡೇಶ್ ಸಾರಿಗೆ ಕೊಡಬೇಕು ಇವರಿಬ್ಬರು ಮಾತಾಡ್ಕೊಂಡು ಮೂರನೇ ರೀಡಿಂಗ್ ನನ್ನ ಕರೆಸ್ತಾರೆ ನಾನು ನೋಡ್ತಾ ಇದ್ದೀನಿ ಅನ್ಬಿಲೇಬಲ್ ಮೂರು ದಸ್ತು ಪೇಪರ್ ಬರೆದೆ ನಾನು ಒಂದೊಂದು ಸತಿ ಫೋನ್ ತೆಗಿಲಿಲ್ಲ ಅಂದರೆ ಮಿಸ್ಬಿಹೇವ್ ಮಾಡ್ದಂಗೆ ಆಗುತ್ತೆ ತೆಗಿಲೇಬೇಕು ಅಂತ ಪರಿಸ್ಥಿತಿಲಿ ಬರೆದಿದ್ದು ಬಟ್ ನಿಮ್ಮ ಪ್ರಶ್ನೆಗೆ ಬಂದಾಗ ಯಾವಾಗ ಇವಾಗ ಮೊನ್ನೆ ಒಂದು ಸೀನಲ್ಲಿ ಇದು ಬರುತ್ತೆ ಅದು ಟ್ರ್ಯಾಕ್ಟ್ರ್ ಬಂದಾಗ ಏನೋ ಬೆಕ್ಕಡ್ಡ ಬಂತೇನೋ ಅಂದರೆ ಒಂದು ಸಣ್ಣ ಗ್ಯಾಪ್ ಕೊಡ್ತಾರೆ ಇಲ್ಲ ಅಣ್ಣ ಅಂತ ಹುಲಿ ಅಂತ ಥೇಟ್ರ್ ಆಡಿಯನ್ಸ್ಗೆ ಹೋಗ್ತಾ ಇದ್ದಾರೆ ಅಂದರೆ ಅದು ರಿಪೀಟ್ ಆಡಿಯನ್ಸ್ ಫೀಲ್ ಆಗುತ್ತೆ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ ಒಬ್ಬ ಬರಹಗಾರನಿಗೆ ಬ ಅಷ್ಟು ಕಲಾವಿದರು ಇಷ್ಟು ದೊಡ್ಡ ದೊಡ್ಡ ಕಲಾವಿದರು ಆ ಪಾತ್ರಗಳನ್ನ ತಗೊಂಡು ತರುಣ್ ಸರ್ ಅವ್ರ ಕೈಲಿ ಮಾಡಿಸಿರೋದು ಎಲ್ಲನೂ ನೀವು ಹೇಳ್ದಂಗೆ ಆ ಗ್ರಾಮೀಣ ಭಾಷೆ ಸೊಗಡು ಅದೆಲ್ಲ ನಮ್ಮ ಜಡೇಶ್ ಅವರು ಆಗಲೇ ಒಂದು ಮಾತು ತುಂಬ ಒಳ್ಳೆ ಮಾತು ಹೇಳಿದ್ರು ನಮ್ಮ ನೆಲದ ಸಿನಿಮಾಗಳು ಸೋಲಲ್ಲ ಅಂತ ನಾವು ಯಾ ತರುಣ್ ಸಾರು ಫಿನಿಷಿಂಗಲ್ಲಿ ಬ್ಯುಸಿ ಇದ್ದರು ನಮ್ಮ ಸುಧಾಕರ್ ಸಾರು ಬಿಸಿ ಇದ್ದರು ದರ್ಶನ್ ಸಾರು ನಾನು ಆಮೇಲೆ ಮಾತಾಡ್ತೀನಿ ಅಂತರು ನಾವು ಸಿಗ್ತಾ ಇದ್ವಿ ನಾನು ಅವಿನಾಶ್ ಸಾರು ನ ಜನಕ್ಕೆ ಅನಿಸ್ಬಿಡ್ತೀವಿ ಏನು ಎಲ್ಲೋದ್ರೂ ಮಾತಾಡ್ತಾವನೆ ಅಂತ ನನಗೊಂದು ಸತಿ ಭಯ ಜಾಸ್ತಿ ಮಾತಾಡ್ತಾ ಅಂತ ಬಟ್ ಒಂದು ಸಿನಿಮಾ ಯಾವಾಗಲೂ ಜನ ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ನಾವು ಸುಮ್ಮನೆ ಬಿಡಬೇಕು ಸೊ ಇವತ್ತು ನೀವೆಲ್ಲ ಇಷ್ಟು ಜನ ಸೇರಿ ಪ್ರಶ್ನೆಗಳು ಕೇಳ್ತಾ ಇರೋದು ನೀವು ಸಿನಿಮಾನ ಪ್ರೀತಿಸ್ತಾ ಇರೋದು ಇದೆಲ್ಲರದ್ದು ಕನ್ನಡ ಸಿನಿಮಾ ಕನ್ನಡಿಗರ ಸಿನಿಮಾ ಇವತ್ತು ಗೆದ್ದಿದೆ ಅದಕ್ಕೆ ಜನಗಳಿಗೆ ನಾವು ನಮ್ಮ ಇದನ್ನು ಬಗ್ಸಿ ನಮಸ್ಕಾರ ಮಾಡಬೇಕು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸರ್